ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ education dot in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಟುಕೊಂಡು ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಇರತಕ್ಕಂಥ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅನ್ನುವಂಥ ಅಧ್ಯಾಯದ ಮೇಲೆ ಹಿಂದಿನ ವರ್ಷಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಉತ್ತರ ಸಹಿತವಾಗಿ ನಿಮ್ಮ ಜೊತೆಗೆ ಈ ಸಂಚಿಕೆಯನ್ನು ಹಂಚಿಕೊಳ್ತಾ ಇದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತರ ಹಿಡಿದು ಹಳೆಯ ಪ್ರಶ್ನೆ ಪತ್ರಿಕೆಗಳ ಒಂದು ಉತ್ತರ ಸಹಿತವಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೊ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತೇಳಿ ನಿಮ್ಮಲ್ಲಿ ತಿಳಿಸಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಧ್ಯಾಯದ ಮೇಲೆ ಹಿಂದಿನ ವರ್ಷಗಳಲ್ಲಿ ಕೇಳಲಾಗಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ಒಂದು ಸಂಚಿಕೆಯಲ್ಲಿ ನೋಡೋದಾದರೆ, ಮೊದಲನೇ ಸಂಚಿಕೆ ಮೊದಲನೇ ಒಂದು ಪ್ರಶ್ನೆ, ಪ್ರೊಪೆನಾಲ್ ಮತ್ತು ಪ್ರೊಪೆನಾಲ್ಗಳಲ್ಲಿರುವ ಕ್ರಿಯಾಗುಂಪು ಕ್ರಮವಾಗಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಎ ಬಿ ಸಿ ಡಿ ಉತ್ತರಗಳು ಕೊಟ್ಟಿದ್ದಾರೆ. ಅದರಲ್ಲಿ ಒ ಎಚ್ ಮತ್ತು ಸಿ ಎಚ್ ಒ ಅಂತಕ್ಕಂಥದ್ದು ಒಂದನೇ ಉತ್ತರ ಸರಿಯಾದ ಉತ್ತರ. ಯಾಕಂತಂದರೆ ಇಲ್ಲಿ ಅಲ್ಡಿಹೈಡ್ಗಳು ಮತ್ತು ನ್ಯಾ ನ್ಯಾಲ್ ಮತ್ತು ಆಲ್ ನ್ಯಾಲ್ ಮತ್ತು ಆಲ್ ಕ್ರಿಯಾಗುಂಪುಗಳನ್ನು ನಾವು ಅಲ್ಡಿಹೈಡ್ಗಳು ಮತ್ತು ಆಲ್ಕೋಹಾಲ್ಗಳು ಅಂತ ಕೇಳ್ತೀವಿ. ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಒ ಎಚ್ ಮತ್ತು ಸಿ ಎಚ್ ಒ, ಆಯ್ಕೆ ಎ ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ, ರಚನಾ ಸಮಾಂಗಿಗಳು ಎಂದರೇನು? ಸಮಾಂಗತೆಯನ್ನು ತೋರಿಸುವ ಅಲ್ಕೇನ್ಗಳ ಮೊದಲ ಸದಸ್ಯ ಹೆಸರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸಮಾಂಗಿ ರಚನಾ ಸಮಾಂಗಿಗಳು ಅಂತ ಅಂದರೆ ಏನು ಅನ್ನೋದನ್ನು ನೋಡಿದರೆ, ಈಗಾಗಲೇ ನಾವು ನಮ್ಮ ಸಂಚಿಕೆಗಳಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಕುರಿತಾಗಿ ಒಂದೆರಡು ಸಂಚಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಅಲ್ಲಿ ಕೂಡ ರಚನಾ ಸಮಾಂಗಿಗಳು ಅನ್ನುವಂಥದ್ದನ್ನು ನಿಮ್ಮ ಜೊತೆಗೆ ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಈ ಸಂಚಿಕೆಯಲ್ಲಿ ನೋಡೋದಾದರೆ, ರಚನಾ ಸಮಾಂಗಿಗಳು ಅಂತಂದರೆ ಒಂದೇ ಅಣುಸೂತ್ರ ಆದರೆ ಭಿನ್ನ ರಚನಾ ವಿನ್ಯಾಸವನ್ನು ಹೊಂದಿರುವ ಸಂಯುಕ್ತಗಳನ್ನು ಸಮಾಂಗಿಗಳು ಅಂತ ಕರಿತೀವಿ. ಸಮಾಂಗತೆಯನ್ನು ತೋರಿಸುವ ಅಲ್ಕೇನ್ಗಳ ಮೊದಲ ಸದಸ್ಯ ಯಾವುದಪ್ಪ ಅಂತಂದರೆ ಬ್ಯೂಟೇನ್ ಅಂತಕ್ಕಂಥ C H four sorry C four H ten ಅಂತಕ್ಕಂಥದ್ದು. ಇದು ರಚನಾ ಸಮಾಂಗಿಗಳು. ಮತ್ತು ಸಮಾಂಗತೆಯನ್ನು ತೋರಿಸ್ತಕ್ಕಂಥ ಅಲ್ಕೇನ್ಗಳ ಮೊದಲ ಸದಸ್ಯ ಯಾವುದಪ್ಪ ಅಂತಂದರೆ ಸಿ ಫೋರ್ ಹೆಚ್ ಟೆನ್. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋದಾದರೆ, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋ ಹೈಡ್ರೋಕಾರ್ಬನ್ಗಳಲ್ಲಿರುವ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಮೊದಲಿಗೆ ನಾವು ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಏನು ಅನ್ನೋದನ್ನು ಮೊದಲಿಗೆ ತಿಳಿದುಕೊಳ್ಬೇಕಾಗತ್ತೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ ಅಂತಂದರೆ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧ ಇರ್ತದೆ. ಕಾರ್ಬನ್ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವೆ ಏಕಬಂಧ ಇರ್ತದೆ. ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವೆ ದ್ವಿಬಂಧ ಮತ್ತು ತ್ರಿಬಂಧ ಇರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು ಕಾರ್ಬನ್ ಪರಮಾಣುಗಳ ನಡುವೆ. ಅದೇ ರೀತಿಯಾಗಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕ್ರಿಯಾಶೀಲತೆಯಲ್ಲಿ ಕಡಿಮೆ ಇರ್ತಾವ. ಇದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಕ್ರಿಯಾಶೀಲತೆ ಸರಣಿಯಲ್ಲಿ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿರ್ತಾವ ಅನ್ನುವಂಥದ್ದು. ಈ ಎರಡು ಡಿಫ್ರೆನ್ಸನ್ನು ನೀವು ನೋಡ್ಬೋದಾಗಿದೆ. ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ, ಕಾರ್ಬನ್ನನ್ನು ಐದು ಪರಮಾಣುಗಳನ್ನು ಹೊಂದಿರುವ ಅಲ್ಕಿನ್ನ ಅಣುಸೂತ್ರ ಮತ್ತು ರಚನಾ ಸೂತ್ರವನ್ನು ಬರೆಯಿರಿ. ಇಲ್ಲಿ ಏನಾಗಿರಬೇಕು ಅಂತಂದರೆ ಕಾರ್ಬನ್ನ ಐದು ಪರಮಾಣುಗಳು ಇರಬೇಕು, ಅಂದರೆ ಸಿ ಫೈವ್ ಆಗಿರಬೇಕು. ಅದೇ ರೀತಿಯಾಗಿ ಅಲ್ಕಿನ್ನ ಒಂದು ಅಣುಸೂತ್ರವನ್ನು ಬರೆದು ಬರೆಯೋದಾದರೆ ಸಿ ಫೈವ್ ಹೆಚ್ ಟೆನ್ ಅಂತಕ್ಕಂಥದ್ದು, ಇದು ಕಾರ್ಬನ್ ಐದು ಪರಮಾಣುವನ್ನು ಹೊಂದಿರತಕ್ಕಂಥ ಒಂದು ಅಲ್ಕೀನ್. ಅದರ ಅಣುಸೂತ್ರ ಏನಪ್ಪ ಅಂತಂದರೆ ಸಿ ಫೈವ್ ಹೆಚ್ ಟೆನ್. ಇದರ ರಚನಾ ವಿನ್ಯಾಸವನ್ನು ನಾವು ನೋಡೋದಾದರೆ, ಮತ್ತು ಇನ್ನೊಂದು ಅಲ್ಕೀನ್ಗಳು ಏನಾಗಿರ್ತಾವೆ ಅಂತಂದ್ರೆ ದ್ವಿಬಂಧವನ್ನು ಹೊಂದಿರ್ತಾವೆ, ಇವು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿರ್ತಾವೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದು ಸಿ ಫೈವ್ ಹೆಚ್ ಟೆನ್ ಅಂತಕ್ಕಂಥದ್ದು ಅಲ್ಕೀನ್ ಅನ್ನುವಂಥದ್ದು. ಇಲ್ಲಿ ರಚನಾ ವಿನ್ಯಾಸವನ್ನು ನಾನು ಕೊಟ್ಟಿದ್ದೀನಿ. ಇಲ್ಲಿ ಸಿ ಫೈವ್ ಒನ್ ಕಾರ್ಬನ್ ಪರಮಾಣು ಏನದವ ಐದು ಅದಾವ, ಹೈಡ್ರೋಜನ್ ಏನದಾವ ಹತ್ತು ಅದಾವ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದು ಅಲ್ಕೀನ್ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಐದನೇ ಒಂದು ಪ್ರಶ್ನೆಯನ್ನು ನೋಡೋದಾದರೆ, ಕಾರ್ಬನ್ ಪರಮಾಣುವು ಸಿ ಮೈನಸ್ ಫೋರ್ ಆ್ಯನಯನನ್ನು ಮತ್ತು ಕಾರ್ಬನ್ ಪ್ಲಸ್ ಫೋರ್ ಕ್ಯಾಟಯನನ್ನು ಉಂಟು ಮಾಡುವುದಿಲ್ಲ ಏಕೆ ಅಂತ ಕೇಳಿದ್ದಾರೆ. ಇಷ್ಟೇ ಸಿಂಪಲ್ ಪ್ರಶ್ನೆ ಏನಂತಂದರೆ, ಯಾನಯಾನನ್ನು ಮತ್ತು ಕ್ಯಾಟಯನನ್ನು ಇದು ಕಾರ್ಬನ್ ಪರಮಾಣು ಯಾಕೆ ಉಂಟು ಮಾಡುವುದಿಲ್ಲ ಅಂತೇಳಿ ಕೇಳಿದ್ದಾರೆ. ಇಷ್ಟೇ ಅರ್ಥ. ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವಂತಾದರೆ ಬೀಜ ಕೇಂದ್ರದಲ್ಲಿರ್ತಕ್ಕಂಥ ನಾಲ್ಕು ಆರು ಪ್ರೋಟಾನ್ಗಳಿಗೆ ಹೆಚ್ಚು ಎಲೆಕ್ಟ್ರಾನ್ಗಳನ್ನು ಹಿಡಿದುಕೊಳ್ಳುತ್ತ ಹಿಡಿದುಕೊಳ್ಳುವಂಥದ್ದು ಕಷ್ಟ ಸಾಧ್ಯ ಆಗಿರ್ತದೆ. ಆದ್ದರಿಂದ ಕಾರ್ಬನ್ ಯಾನ್ ಅಯಾನನ್ನು ಉಂಟು ಮಾಡುವುದಿಲ್ಲ. ಇಷ್ಟೇ ತಿಳ್ಕೊಬೇಕು. ಯಾನಯಾನನ್ನು ಯಾಕೆ ಉಂಟು, ಕಾರ್ಬನ್ ಪರಮಾಣುವನ್ನು ಪರಮಾಣು ಯಾನಯಾನನ್ನು ಯಾಕೆ ಉಂಟು ಮಾಡುವುದಿಲ್ಲ ಅನ್ನೋದನ್ನು ನೋಡೋದಾದರೆ, ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವಂತಾದರೆ ಬೀಜ ಕೇಂದ್ರದಲ್ಲಿ ಆರು ಪ್ರೋಟಾನ್ ಪ್ರೋಟಾನ್ಗಳಿಗೆ ಹೆಚ್ಚುವರಿ ಪ್ರೋಟಾನ್ಗಳನ್ನು ಹಿಡ್ಕೊಳ್ಳುವಂಥ ಸಾಮರ್ಥ್ಯ ಈ ಒಂದು ಕಾರ್ಬನ್ಗೆ ಇರೋದಿಲ್ಲ. ಆದ್ದರಿಂದ ಕಾರ್ಬನ್ ಪರಮಾಣು ಯಾನಯಾನನ್ನು ಉಂಟು ಮಾಡುವುದಿಲ್ಲ. ಮತ್ತು ಯಾಕೆ ಕ್ಯಾಟಯಾನನ್ನು ಉಂಟು ಮಾಡುವುದಿಲ್ಲ ಅನ್ನೋದನ್ನು ನೋಡೋದಾದರೆ, ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವಂತಾದರೆ ಇವುಗಳನ್ನು ಹೊರತೆಗೆಯಲು ಹೆಚ್ಚು ಶಕ್ತಿ ನಮಗೆ ಬೇಕಾಗ್ತದೆ. ಆದ್ದರಿಂದ ಕಾರ್ಬನ್ ಕ್ಯಾಟಯಾನನ್ನು ಕೂಡ ಉಂಟು ಮಾಡೋದಿಲ್ಲ, ಯಾನಯಾನನ್ನು ಕೂಡ ಉಂಟು ಮಾಡೋದಿಲ್ಲ ಮತ್ತು ಕ್ಯಾಟಯಾನನ್ನು ಅನ್ನು ಕೂಡ ಉಂಟು ಮಾಡುವುದಿಲ್ಲ ಅನ್ನೋದನ್ನು ನಾವು ತಿಳಿದುಕೊಳ್ಬೋದಾಗಿದೆ. ಅದೇ ರೀತಿಯಾಗಿ ಆರನೇ ಪ್ರಶ್ನೆಯನ್ನು ನೋಡೋದಾದರೆ, ಎಥನಾಲನ್ನು ಎಥನಾಲನ್ನು ಎಥನೋಯಿಕ್ ಆಮ್ಲವಾಗಿ ಹೇಗೆ ಪರಿವರ್ತನೆಯನ್ನು ಮಾಡಬೇಕು ಅನ್ನೋದನ್ನು ಕೇಳಿದ್ದಾರೆ. ಇದು ಎರಡು ಸಾವಿರದ ಹತ್ತೊಂಬತ್ತರ ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಎಥನಾಲ್ಗೆ ಪ್ರತ್ಯಾಮ್ಲೀಯ ಪೊಟ್ಯಾಷಿಯಂ ಪರ್ ಪರ್ಮಾಂಗನೇಟನ್ನು ಅಥವಾ ಆಮ್ಲೀಯ ಪೊಟ್ಯಾಷಿಯಂ ಡೈಕ್ರೋಮೇಟ್ನನ್ನು ಸೇರಿಸಿ ಕಾಯಿಸಿದಾಗ ಉತ್ಕರ್ಷಣೆ ಹೊಂದಿ ಎಥನಾಯಿಕ್ ಆಮ್ಲ ಉಂಟಾಗ್ತದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಇನ್ನು ಜೂನ್ ಎರಡು ಸಾವಿರದ ಹತ್ತೊಂಬತ್ತರ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ನೋಡೋದಾದರೆ, ಕೋವಲೆಂಟ್ ಬಂಧ ಅಥವಾ ಸಹವೆಲೆನ್ಸಿ ಬಂಧ ಅಂತಂದರೆ ಏನು ಅನ್ನೋದನ್ನು ಕೇಳಿದ್ದಾರೆ. ಎರಡು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ಗಳನ್ನು ಜೊತೆಗೂಡುವಿಕೆಯಿಂದ ಉಂಟಾಗುವ ಒಂದು ಬಂಧ ಆಗಿರ್ತದೆ. ಇದು ಕೋವಲೆಂಟ್ ಬಂಧ ಅಥವಾ ಸಹವೆಲೆನ್ಸಿ ಬಂಧ ಆಗಿರ್ತದೆ ಅನ್ನುವಂಥದ್ದು. ಅಲ್ಕಿನ್ಗಳ ಮೊದಲ ಸದಸ್ಯನ ಹೆಸರಿಸಿ ಅದರ ರಚನಾ ಸೂತ್ರವನ್ನು ಬರೀರಿ ಅಂತ ಕೇಳಿದ್ರೆ, ಅಲ್ಕಿನ್ನ ಮೊದಲ ಸದಸ್ಯ ಯಾವುದಾಗಿರ್ತದೆ ಅಂತಂದ್ರೆ ಇಥೈನ್ ಆಗಿರ್ತದೆ. ಅದರ ಸಿ ಟು ಎಚ್ ಟು ಇದ್ರ ಅಣುಸೂತ್ರ ಆಗಿರ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಮತ್ತು ಹೈಡ್ರೋಕಾರ್ಬನ್ಗಳಲ್ಲಿ ಆದೇಶನ ಕ್ರಿಯೆಯನ್ನು ಕ್ರಿಯೆಯನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಹೈಡ್ರೋಕಾರ್ಬನ್ಗಳಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಬೇರೊಂದು ಪರಮಾಣುವಿನಿಂದ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಯನ್ನು ಆದೇಶನ ಕ್ರಿಯೆ ಅಂತ ಕರೀತಾರೆ. ಮೀಥೇನ್ ಅಣುವಿನಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕ್ಲೋರಿನ್ ಪರಮಾಣುವಿನ ಪರಮಾಣುವಿನಿಂದ ಸ್ಥಾನಪಲ್ಲಟಗೊಳಿಸ್ತಲ ಗೊಳಿಸಲಾಗುತ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇಷ್ಟೇ ತಿಳ್ಕೊಬೇಕು. ಮಿಥೇನ್ ಅಣುವಿನಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕ್ಲೋರಿನ್ ಪರಮಾಣುವಿನಿಂದ ಸ್ಥಾನಪಲ್ಲಟಗೊಳಿಸುವುದು ಆಗಿರ್ತದೆ. ಇದಕ್ಕೆ ಒಂದು ನಮಗೆ ಒಂದು ರಾಸಾಯನಿಕ ಸಮೀಕರಣವನ್ನು ಕೊಟ್ಟಿದ್ದಾರೆ. C H four plus C L two ಮತ್ತು ಸೂರ್ಯನ ಬೆಳಕಿನ ಸಹಾಯದಿಂದ ಏನಾಗಿರ್ತದೆ ಅಂತಂದ್ರೆ ಕ್ಲೋರಿನ್ ಪರಮಾಣುವಿನಿಂದ ಸ್ಥಾನ ಪಲ್ಲಟಗೊಳಿಸ್ತಕ್ಕಂಥದ್ದು. ಇದು ನಮಗೆ ಏನು ಕೊಡ್ತದೆ ಅಂತಂದರೆ C S three C L plus S C L ಅನ್ನು ಕೊಡ್ತದೆ ಅನ್ನುವಂಥದ್ದು. ಇನ್ನು ನಾಲ್ಕನೇ ಒಂದು ಪ್ರಶ್ನೆಯನ್ನು ನೋಡೋದಾದರೆ, ಸಾಬೂನುಗಳು ಸ್ವಚ್ಛಗೊಳಿಸುವ ವಿಧಾನವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸಾಬೂನಿನ ಅಣುಗಳು ನೀರಿನೊಂದಿಗೆ ವರ್ತಿಸಿದಾಗ ಮಿಸೆಲ್ಗಳೆಂಬ ರಚನೆ ಉಂಟು ಮಾಡ್ತದೆ. ಈ ಅಣುಗಳು ಹೈಡ್ರೋಕಾರ್ಬನ್ ತುದಿಯ ತುದಿಯು ಜಿಡ್ಡಿನ ಕಡೆಗೆ ಇರ್ತದೆ ಹಾಗೂ ಅಯಾನಿಕ್ ತುದಿಯು ಹೊರಮುಖವಾಗಿರ್ತದೆ. ನೀರಿನೊಂದಿಗೆ ತೊಳೆದಾಗ ಈ ಮಿಜಲ್ಗಳು ಜಿಡ್ಡನ್ನು ಕಿತ್ತು ಹೊರತೆಗೆಯಲು ಸಹಾಯಕವಾಗ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಇನ್ನು ಐದನೇ ಪ್ರಶ್ನೆಯನ್ನು ನೋಡೋದಾದರೆ, ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಎರಡು ನಿರ್ದಿಷ್ಟ ಗುಂಪುಗಳ ಸಾಮಾನ್ಯ ಸೂತ್ರ C N H two N ಆಗಿದೆ. N an N equals to three ಆದಾಗ ಪ್ರತಿಯೊಂದು ಗುಂಪಿನ ಸದಸ್ಯರ ರಚನಾ ಸೂತ್ರವನ್ನು ಬರೀರಿ ಅಂತ ಕೇಳಿದ್ದಾರೆ. ಈಗ ಪರ್ಯಾಪ್ತ ಹೈಡ್ರೋಕಾರ್ಬನ್ ಮತ್ತು ಅಪರ್ಯಾಪ್ತ ಎರಡು ನಿರ್ದಿಷ್ಟ ಗುಂಪಿಗೆ ಸಾಮಾನ್ಯ ಅಣುಸೂತ್ರ C N H two N ಅದ ಇಫ್ ಆಗಿದೆ. ಎನ್ ಈಕ್ವಲ್ಸ್ ಟು ತ್ರೀ ಆದಾಗ ಪ್ರತಿ ಗುಂಪಿನ ಸದಸ್ಯರ ರಚನಾ ಸೂತ್ರ ಅಂತ ಬರೀರಿ ಅಂತ ಹೇಳಿದಾರೆ. ಇಲ್ಲಿ ಸೈಕ್ಲೋಪ್ರೋಪಿನ್ ಮತ್ತು ಪ್ರೋಪಿನ್ಗಳ ಅಣುಸೂತ್ರನ ಬರೆದಿದ್ದೆ ಆದರೆ ನಾವು ಏನಾಗ್ತದ ಅಂತಂದರೆ ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರ್ತದೆ. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ ಸೈಕ್ಲೋಪ್ರೋಪೀನು, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ ಪ್ರೋಪೀನ್ನ ಸೂತ್ರವನ್ನು ಬರೆಯಬಹುದಾಗಿದೆ. ಅದೇ ರೀತಿಯಾಗಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ಸಂಬಂಧಿಸಿದ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಂತ ಅಧ್ಯಾಯದಲ್ಲಿ ಯಾವ್ಯಾವ ಕ್ವಶನ್ಗಳನ್ನು ಕೇಳಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲನೇ ಪ್ರಶ್ನೆ, ಇವುಗಳಲ್ಲಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗೆ ಒಂದು ಉದಾಹರಣೆಯನ್ನು ಕೊಡಿ ಅಂತ ಕೇಳಿದ್ದಾರೆ. ಒಂದು ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಸರಿಯಾದ ಉತ್ತರ ಒಂದನೇ ಆಯ್ಕೆ ಆಗಿರ್ತದೆ, C C two H six ಆಗಿರ್ತದೆ. ಅನುರೂಪ ಶ್ರೇಣಿ ಮತ್ತೊಂದು ಪ್ರಶ್ನೆಯನ್ನು ನೋಡೋದಾದರೆ, ಅನುರೂಪ ಶ್ರೇಣಿ ಶ್ರೇಣಿಯಲ್ಲಿರುವ ಮೂರು ಕಾರ್ಬನ್ ಸಂಯುಕ್ತಗಳು ಅಣುಸೂತ್ರಗಳು C two H six, C three H eight, C four H ten ಆಗಿವೆ. ಇವುಗಳ ಸೂಕ್ತವಾದ ಸಾಮಾನ್ಯ ಅಣುಸೂತ್ರ ಯಾವುದು ಅನ್ನೋದನ್ನು ಕೇಳಿದರೆ, ಕಾಮನ್ ಆಗಿ ಅಣುಸೂತ್ರ ಅನುರೂಪ ಶ್ರೇಣಿಯಲ್ಲಿ ಅನುರೂಪ ಶ್ರೇಣಿಯಲ್ಲಿ ಇರ್ತಕ್ಕಂಥ ಕಾರ್ಬನ್ ಸಂಯುಕ್ತ ಅಣುಸೂತ್ರಗಳು ಸೂಕ್ತವಾದ ಸಾಮಾನ್ಯ ಅಣುಸೂತ್ರ ಯಾವುದಪ್ಪ ಅಂತಂದರೆ C two H two N plus two ಆಗಿರ್ತದೆ ಅನ್ನುವಂಥದ್ದು. ಸಂಕಲನ ಮತ್ತು ಆದೇಶನ ಕ್ರಿಯೆಗಳು ಒಂದು ಉದಾಹರಣೆಗಳ ಸಹಾಯದಿಂದ ವಿವರಿಸಿ. ಸಿ ಟು ಎಚ್ ಸಿಕ್ಸ್ ಆದೇಶನ ಕ್ರಿಯೆಗೆ ಒಳಪಡ್ತದೆ, ಆದರೆ ಸಂಕಲನ ಕ್ರಿಯೆಗೆ ಒಳಪಡೋದಿಲ್ಲ, ಏಕೆ ಅನ್ನೋದನ್ನು ನೋಡೋದಾದರೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಕ್ರಿಯಾವರ್ಧಕಗಳ ಸಮ್ಮುಖದಲ್ಲಿ ಹೈಡ್ರೋಜನ್ ಪರಮಾಣುಗಳು ಸೇರಿಸಿಕೊಂಡು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಾಗಿ ಪರಿವರ್ತಿಸುವ ಕ್ರಿಯೆಗೆ ಸಂಕಲನ ಕ್ರಿಯೆ ಅಂತ ಕರೀತಾರೆ. ಎಣ್ಣೆಗಳ ಹೈಡ್ರೋಜನೀಕರಣ ಏನಾಗಿರ್ತದೆ ಅಂತಂದರೆ ಇದಕ್ಕೆ ಒಂದು ಉದಾಹರಣೆ ಆಗಿರ್ತದೆ. ಈ ಉದಾಹರಣೆಯನ್ನು ನೀವು ನೋಡ್ಕೊಳ್ಬೋದಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಅದೇ ರೀತಿಯಾಗಿ ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಬೇರೊಂದು ಪರಮಾಣುವಿಂದ ಸ್ಥಾನ ಪಲ್ಲಟಿಗೊಳಿಸುವಂತಹ ಕ್ರಿಯೆಯನ್ನು ಆದೇಶನ ಕ್ರಿಯೆ ಅಂತ ಕರೀತಾರೆ. ಇಲ್ಲಿ ಉದಾಹರಣೆಗಾಗಿ ನೋಡೋದಾದರೆ, ಮಿಥೇನ್ ಅಣುವಿನಲ್ಲಿ ಹೈಡ್ರೋಜನ್ ಪರಮಾಣುವನ್ನು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಕ್ಲೋರಿನ್ ಪರಮಾಣುವಿನಿಂದ ನಾವು ಸ್ಥಾನ ಪಲ್ಲಟನಗೊಳಿಸ್ತೀವಿ. ಒಂದು ರಾಸಾಯನಿಕ ಸಮೀಕರಣವನ್ನು ಕೊಟ್ಟಿದ್ದೀವಿ ಇದರ ಕುರಿತಾಗಿ. ಅದೇ ರೀತಿಯಾಗಿ ಸಿ ಟು ಎಚ್ ಸಿಕ್ಸ್ ಆದೇಶನ ಕ್ರಿಯೆಗೆ ಒಳಪಡ್ತದೆ, ಆದರೆ ಸಂಕಲನ ಕ್ರಿಯೆಗೆ ಒಳಪಡ್ತಿಲ್ಲ, ಏಕೆಂದರೆ ಪರ್ಯಾಪ್ತ ಇದು ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾಲ್ಕು, ಸಾಬೂನು ಬಟ್ಟೆಯನ್ನು ಹೇಗೆ ಸ್ವಚ್ಛಗೊಳಿಸುತ್ತದೆ ವಿವರಿಸಿ. ಗಡುಸು ನೀರಿನಲ್ಲಿ ಬಟ್ಟೆ ಸ್ವಚ್ಛಗೊಳಿಸಲು ಹೆಚ್ಚು ಪ್ರಮಾಣದ ಸಾಬೂನು ಬೇಕಾಗ್ತದೆ, ಯಾಕೆ ಅಂತ ಕೇಳಿದ್ದಾರೆ. ಸಾಬೂನಿನ ಅಣುಗಳು ನೀರಿನೊಂದಿಗೆ ವರ್ತಿಸಿದಾಗ ಮಿಸೆಲ್ಗಳೆಂಬ ರಚನೆಯನ್ನು ಉಂಟು ಮಾಡ್ತವೆ. ಈ ಅಣುಗಳು ಹೈಡ್ರೋಕಾರ್ಬನ್ ತುದಿಯ ಜಿಡ್ಡಿನ ಕಡೆಗೆ ತುದಿಯು ಜಿಡ್ಡಿನ ಕಡೆಗೆ ಇರ್ತದೆ, ಹಾಗೆ ಅಯಾನಿಕ್ ತುದಿಯು ಹೊರಮುಖವಾಗಿರ್ತದೆ. ನೀರಿನೊಂದಿಗೆ ತೊಳೆದಾಗ ಈ ಮಿಸೈಲ್ಗಳು ಜಿಡ್ಡನ್ನು ಕಿತ್ತು ಹೊರತೆಗೆಯಲು ಸಹಾಯಕವಾಗಿರ್ತವೆ ಅನ್ನುವಂಥದ್ದು. ಗಡಸು ನೀರಿನಲ್ಲಿ ಲವಣಗಳು ಲವಣಗಳು ಸಾಬೂನಿನೊಂದಿಗೆ ವರ್ತಿಸಿ ಕರಗದ ಚರಟವನ್ನು ಉಂಟು ಮಾಡ್ತದೆ, ಆದ್ದರಿಂದ ಹೆಚ್ಚು ಸಾಬೂನು ಬಳಸಬೇಕಾಗ್ತದೆ ಅನ್ನುವಂಥದ್ದು. ಇನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದರೆ, ಇವುಗಳಲ್ಲಿ ನೈಟ್ರೋಜನ್ ಅಣುವಿನ ಸರಿಯಾದ ಇಲೆಕ್ಟ್ರಾನ್ ಚುಕ್ಕಿ ರಚನೆಯನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇದು ನೈಟ್ರೋಜನ್ ಒಂದನೇ ಒಂದು ಒಂದನೇ ಒಂದು ಆಯ್ಕೆ ನಮ್ಗೆ ಸರಿಯಾದ ಉತ್ತರ ಆಗಿರ್ತದೆ ಅನ್ನುವಂಥದ್ದು. ಇಲ್ಲಿ ಎರಡನೇ ಪ್ರಶ್ನೆಯನ್ನು ನೋಡೋದಾದರೆ C N H two N minus two ಸಾಮಾನ್ಯ ಸೂತ್ರ ಮೂರು ಕಾರ್ಬನ್ ಪರಮಾಣುಗಳನ್ನು ಹೊಂದಿರುವ ಪರ್ಯಾಪ್ತ ಹೈಡ್ರೋಕಾರ್ಬನ್ ಹೆಸರು ಮತ್ತು ಅಣುಸೂತ್ರವನ್ನು ಕೇಳಿ ಅಂತಂದರೆ ಇಲ್ಲಿ C propane C three H four ಅಂತಕ್ಕಂಥದ್ದು ಏನಾಗಿರ್ತದ ಅಂತಂದರೆ ಸರಿಯಾದ ಉತ್ತರ ಆಗಿರ್ತದ ಅನ್ನುವಂಥದ್ದು. ಮಾರ್ಜಕ ಬಳಸಿ ನೀರಿನ ಗಡಸುತನ ಪರೀಕ್ಷಿಸುವುದೇ ಕಾರಣ ಕೊಡಿ ಅಂತ ಕೇಳಿದ್ದಾರೆ. ಪರಿ ಮೊದಲಿಗೆ ಏನಾಗ್ತಂದ್ರೆ ಮಾರ್ಜಕನ ಬಳಸಿ ಗಡಸುತನನ್ನು ಪರೀಕ್ಷೆ ಮಾಡಲಿಕ್ಕೆ ಬರಂಗಿಲ್ಲ. ಅದೇ ರೀತಿಯಾಗಿ ಮಾರ್ಜಕ ಇವು ಗಡುಸು ಮತ್ತು ಮೆದು ನೀರಿನ ಎರಡಲ್ಲೂ ನೊರೆಯನ್ನು ಉಂಟು ಮಾಡ್ತದೆ. ಮತ್ತು ಅಥವಾ ಚರಟು ನೀರಿನ ವರ್ತಿಸಿ ಚರಟನ್ನು ಉಂಟು ಮಾಡುವುದಿಲ್ಲ ಅನ್ನೋದನ್ನು. ಸ ರಚನಾ ಸಮಾಂಗಿಗಳು ಬ್ಯೂಟೇನ್ನ ಎರಡು ರಚನೆಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಒಂದೇ ಅನುಸೂತ್ರ ಆದರೆ ಭಿನ್ನ ರಚನಾ ವಿನ್ಯಾಸವನ್ನು ಹೊಂದಿರತಕ್ಕಂತಹ ಸಂಯುಕ್ತಗಳಿಗೆ ಏನಂತಂದ್ರೆ ಸಮಾಂಗಿಗಳು, ರಚನಾ ಸಮಾಂಗಿಗಳು ಅಂತ ಕರಿತೀವಿ. ಇವುಗಳನ್ನು ಎನ್ ಬ್ಯೂಟೇನ್ ಮತ್ತು ಐಸೋಬ್ಯೂಟೇನ್ಗಳನ್ನು ನೋಡಿದ್ದೇ ಆದರೆ ನಾವು ಈ ಒಂದೇ ಅನುಸೂತ್ರ ಇರ್ತದೆ, ಬಟ್ ಏನಾಗಿರ್ತದೆ ಅಂದ್ರೆ ಡಿಫರೆಂಟ್ ರಚನಾ ವಿನ್ಯಾಸವನ್ನು ಹೊಂದಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಅಲ್ಕೋ ಮತ್ತನೇ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲ್ ಆಮ್ಲಗಳ ನಡುವಿನ ವ್ಯತ್ಯಾಸವನ್ನು ಪ್ರಾಯೋಗಿಕವಾಗಿ ಹೇಗೆ ಪತ್ತೆ ಹಚ್ಚುವಿರಿ ಅನ್ನುವಂಥದ್ದನ್ನು ಕೇಳಿದ್ದಾರೆ. ಕಾರ್ಬಾಕ್ಸಿಲ್ ಆಮ್ಲಗಳು ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿ ನೀರು ಮತ್ತು ಲವಣ ಉಂಟು ಮಾಡುವುದರ ಜೊತೆಗೆ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತದೆ. ಅದೇ ರೀತಿಯಾಗಿ ಆಲ್ಕೋಹಾಲ್ ಇವು ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳಿಗೆ ವರ್ತನೆಯನ್ನು ಮಾಡುವುದಿಲ್ಲ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತು ನಾವು ಏನು ಮಾಡೋಣ ಅಂತಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೊಂದರ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಮುಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳಿಗೆ ಕೇಳಲಾಗಿರ್ತಕ್ಕಂಥ ಈ ಕುರಿತು ಈ ಅಧ್ಯಾಯ ಅಧ್ಯಾಯದ ಕುರಿತು ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳ ಮತ್ತಷ್ಟನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ ಆತ್ಮೀಯ ವಿದ್ಯಾರ್ಥಿಗಳೇ ಈ ಒಂದು ಸಂಚಿಕೆಯಲ್ಲಿ ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತರವರೆಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾಗಿರ್ತಕ್ಕಂಥ ಈ ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಸಂಚಿಕೆಯಲ್ಲಿ ನೋಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಇದೇ ಅಧ್ಯಾಯದ ಕುರಿತಾಗಿ ಮತ್ತಷ್ಟು ಪ್ರಶ್ನೆ ಪತ್ರಿಕೆಗಳ ಉತ್ತರ ಸಹಿತವಾಗಿ ನಿಮಗೆ ನಿಮ್ಮ ಜೊತೆಗೆ ಸಂಚಿಕೆಯನ್ನು ಹಂಚಿಕೊಳ್ತೀನಿ. ಆತ್ಮೀಯ ವಿದ್ಯಾರ್ಥಿಗಳು ನಮ್ಮ education dot in YouTube ಚಾನಲನ್ನು ಪ್ರೋತ್ಸಾಹಿಸಬೇಕು ಮತ್ತು ನಿಮ್ಮ ಸ್ನೇಹಿತರಿಗೊಂದಿಗೆ ಹಂಚಿಕೊಳ್ಳಿ. ನಮ್ಮನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.